ಕುಶಾಲನಗರ ಪುರಸಭಾ ವ್ಯಾಪ್ತಿಯ ವಿವಿಧೆಡೆ ಜಿಲ್ಲಾ ಉಸ್ತುವಾರಿ ಸಚಿವ ಬೋಸರಾಜು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಕುಶಾಲನಗರ ಕಾವೇರಿ ಸೇತುವೆ ಬಳಿ ಕಾವೇರಿ ನದಿ ವೀಕ್ಷಿಸಿದ ಸಚಿವರು ಟೌನ್ ಕಾಲೋನಿಯ ಮಳೆಯಿಂದ ಹಾನಿಯಾದ ಜಯಪ್ರಕಾಶ್ ಅವರ ಮನೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಪರಿಹಾರ ಕ್ರಮಗಳ ಬಗ್ಗೆ ಅಧಿಕಾರಿಗಳೊಂದಿಗೆ ಚರ್ಚಿಸಿದರು. ಜೊತೆಯಲ್ಲಿದ್ದ ಶಾಸಕ ಮಂತರ್ಗೌಡ ಅವರು ಸಚಿವರಿಗೆ ಮಾಹಿತಿಯನ್ನ ಒದಗಿಸಿಕೊಟ್ಟರು.
ಅವ್ರಿಗೆ ಹೇಳ್ಬಿಡು. ನಮ್ಮ ಪಾರ್ಟಿ ಲೀಡರ್ ನಂದನ
ಮೇನ್ ರೋಡಲ್ಲಿ
ಸರ್, ಒಂದೂವರೆಗೆ ಒಂದು ಸ್ವಲ್ಪ ಕ್ರ್ಯಾಕ್ ಬೀಳ್ತು ಸರ್. ಒಂದೊಂದು ಯಾವುದೋ ಒಂದು ಟೆಂಪ್ರರಿ ಮಾಡಿಬಿಟ್ಟು
ಮಾಡಿ ಮಾಡ್ಬೋದು Temporary
temporary ಮಾಡಿಬಿಟ್ಟು ಆಮೇಲೆ ನಗರಸಭೆಯಿಂದ ಮಾಡಿಸಿ ನಾವು ಒಂದು ಸ್ವಲ್ಪ ಸಹಾಯ ಮಾಡೋಣ.
ಫೋರ್ ಫೈವ್ ಮಂತ್ಸ್ಗೆ ರೆಂಟು ನಾವು ನೋಡೋಣ.
ಅವ್ರಿಗೆ ಹೇಳ್ಬಿಡು. ಈ ಸೈಡ್ ಗೋಡ ಆಮೇಲೆ ಈಗ ಬಿಚ್ಚಕ್ಕೆ ಶುರು ಮಾಡ್ಕೊಡ್ರು ಸರ್. ಈಗ
ಸರ್, ಇನ್ನೊಂದು ಇನ್ನೊಂದು ಪ್ರಾಬ್ಲಮ್ ಆಗ್ತಾ ಉಂಟು ಸರ್. ಆ ಮ- ಪಕ್ಕದ ಮನೆಗೆ ಡ್ಯಾಮೇಜ್ ಆಗಿದೆ.
ಜಾಯಿಂಟ್ ಆಗಿದೆ.
ಜಾಯಿಂಟ್ ಒಂದೇ ಕಾಮನ್ ವಾಲ್ ಇರೋದು ಅವರಿಗೆ. ಅದನ್ನು ಬೀಳೋದು ತಲುಪಿಬಿಟ್ಟಿದೆ ಸರ್ ಆ ಮನೆಯನ್ನು.
ಅವ್ರಿಗೆ ಶಿಫ್ಟ್ ಮಾಡಿಸಿದ್ರ ಅವ್ರನ್ನ?
ಇದು ಸುಮ್ಮನೆ ಇವರು ಇದರಲ್ಲೇ ಇರ್ತಾರೆ ನಾಳೆ ಇವರು.
ಅವರು ಇದು ಕೂಡ ಆಗಲಿ, ಅದು ರಿಪೇರಿ ಆಗಲಿ, ಇದು ಕೂಡ ಆಗಲಿ.
ಹೌದು.
ಹ್ಮ್ ಯಾಕಂದ್ರೆ ಸರ್ ಹಳೆಯದಲ್ಲಿ
ನೀವು ಮಾತಾಡ್ಕೊಂಡು ಆಮೇಲೆ ಅವ್ರಿಗೆ ಮಾತಾಡಿದ್ರೆ ರೆಂಟಿಗೆ ಅರೇಂಜ್ಮೆಂಟ್ ಮಾಡ್ತಾರೆ ಡಿಸೈಡ್. ಅವ್ರು ಮೀಡಿಯಾ ಟ್ರೈ ಮಾಡ್ಬೇಕು, ಆಮೇಲೆ ಡಿಸ್ಕಸ್ ಮಾತಾಡಿ ಮಾಡಿಕೊಡ್ತಾರೆ.
ಹ್ಮ್
ಹಾಂ, ಒಂದು ಸಲ ಆಗಿಬಿಡಿ ಸರ್.
ಇದು ಎರಡು ಮನೆ ಅವರ ಆನ್ಸಿಸ್ಟರ್ ಪ್ರಾಪರ್ಟಿಯಿಂದ ಕಾಮನ್ ವಾಲ್ ಬಂದಿದೆ ಸರ್. ಅದೀಗ ಅದೀಗ ಇದೀಗ ತೆಗೆದ್ಮೇಲೆ ಅದು ನಿಮಗೆ ತಗೊಂಡಿದ್ದಾರೆ.
ಒನ್ ಟ್ವೆಂಟಿ ನಾವು ಕೊಟ್ಟಿದ್ದೀವಿ. ಒನ್ ಟ್ವೆಂಟಿ ಇನ್ನೂ ಅವರು ಒಂದು ಐವತ್ತು ಹಾಂ ಸರ್, ಒಂದು ಒಂದು ಕೋಟಿ.
ಏಯ್ ಫ್ಲೆಕ್ಸ್.
ಹೌದು, ಅದಕ್ಕೆ ಹೌದು ಹೌದು.
ನಿಮ್ ಕ್ಲಿಯರ್ ಆಯ್ತಾ? ಸ್ಟಾರ್ಟ್ ಮಾಡಿ. ನಾನು ಆಮೇಲೆ ನಾನು
ಒಂದು ಇಪ್ಪತ್ತು ಕೊಟ್ಟಾಯ್ತು, ನೀವು ಶುರು ಮಾಡಿ. ಆ ಜಿ ಎಸ್ ಎಲ್ ಇಂದ ಕೂಡ ನಿಮಗೆ ಹಂತ ಹಂತವಾಗಿ ಬರ್ತದೆ.
ಈಗ ಈಗ ಈ ಕೆಲಸನೂ ಸ್ಟಾರ್ಟ್ ಮಾಡೋಕ್ಕಾಗಲ್ಲ. ಈ ಕಡೆ ಆ ಗೋಡೆ ಜಂಟಿ ಗೋಡೆನೂ ಇದೆ.
ಅದ್ರ ಜೊತೆಗೆ ನೀವು
ಅವ್ರೇನ್ ಮಾಡ್ತಾರಂತೆ?
ಅವ್ರು ಅದೇ ಇವತ್ತು ಬೆಳಿಗ್ಗೆ ರಿಕ್ವೆಸ್ಟ್ ಮಾಡಿರು ಸರ್, ನಮ್ಮದು ಬೀಳಕ್ಕಾಗಿದೆ ಅಂತ ಹೇಳ್ಬಿಟ್ಟು ಅವ್ರು ವೆಕೆ
ಹಾ, ಏನಂತೆ? ಇದೊಂದು ಬಂತಲ್ಲ.
ಹಾಂ, ಮತ್ತೆ ಪುರಸಭೆಯಿಂದ ಅವರು ಮೂವತ್ತು ಸಾವಿರ ಕೊಡ್ತಾರೆ.
ಮೂರು ಲಕ್ಷ ಸರ್, ಮುನ್ಸಿಪಾಲಿಟಿದ ಮೂರು, ಇದೊಂದು.
ಸೊ ಐದು ಆಗಿದೆ, ಸೊ ಐದು ಆಗುತ್ತೆ, ಕಟ್ಬೋದು.
ಇದೇ ಸಂದರ್ಭ ಕುಶಾಲನಗರದ ಪುರಸಭಾ ನೂತನ ಸಭಾಂಗಣಕ್ಕೆ ಭೇಟಿ ನೀಡಿದ ಸಚಿವರಿಗೆ ಆಡಳಿತ ಮಂಡಳಿಯವರು ಸನ್ಮಾನಿಸಿ ಗೌರವಿಸಿದರು.
ಮಾಡಿದ್ದು.
ಸರ್, ಇದು
ಈ ಕಡೆ ಬರೋ, ಈ ಕಡೆ ಬರೋ.
ಇಲ್ಲ, ಮಾಡ್ಕೊಡ್ತೀನಿ ಅಂತ ಹೇಳೋರು. ಇಲ್ಲ ಇಲ್ಲ, ನೀವು ಪದೇ ಪದೇ ಬಂದಿದ್ದೀರಾ, ಮೊದಲನೇ ಸರಿ ಬಂದಿದ್ದೀರಾ ಕಾಂಪ್ಲೆಕ್ಸ್ಗೆ. ಆಮೇಲೆ ಮೊನ್ನೆ ನಾವೆಲ್ಲ ಸೇರಿ ಸರ್. ಆಮೇಲೆ ವಿಶೇಷವಾಗಿ ಸರ್, ನಮ್ಮ ಹೆಸರು ಮಾತ್ರ ಅಲ್ಲಿದೆ, ನಮ್ದು ಒಂದು ರೂಪಾಯಿ ದುಡ್ಡು ಅವಶ್ಯಕ. ಅವರೇ ಅವರೇ ಫಂಡ್ ಸ್ವಂತ ದುಡ್ಡಲ್ಲಿ ಮಾಡೋದು. ಮುನ್ಸಿಪಾಲಿಟಿ ಒಂದೂವರೆ ಕೋಟಿ ಅವ್ರದೇ ಮಾಡ್ತಾರೆ.
ಈ ಕಡೆ ಬರೋ, ಈ ಕಡೆ ಬರೋ.
ಇಲ್ಲ, ಮಾಡ್ಕೊಡ್ತೀನಿ ಅಂತ ಹೇಳೋರು. ಇಲ್ಲ ಇಲ್ಲ, ನೀವು ಪದೇ ಪದೇ ಬಂದಿದ್ದೀರಾ, ಮೊದಲನೇ ಸರಿ ಬಂದಿದ್ದೀರಾ.
ಈ ಸಂದರ್ಭ ಮಾತನಾಡಿದ ಸಚಿವರು, ಕುಶಾಲನಗರ ಪುರಸಭೆ ಕಟ್ಟಡ ಅತ್ಯಂತ ಸುಸಜ್ಜಿತವಾಗಿದೆ ಎಂದು ಶ್ಲಾಘಿಸಿದರು. ಸಮರ್ಪಕ ಆಡಳಿತ ವ್ಯವಸ್ಥೆಗೆ ಈ ಕಟ್ಟಡ ಪೂರಕವಾಗಿದೆ. ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಳ್ಳಲು ಹೆಚ್ಚಿನ ಅನುಕೂಲವಾಗಲಿದೆ ಎಂದು ತಿಳಿಸಿದರು.
ಅವತ್ತಿಂದ ಇಟ್ಕೊಂಡಿದ್ರು ಸರ್, ಬರ್ತೀರಂತ ಬಂದ್ಬಿಟ್ಟಿದ್ದು. ಅವಾಗಿಂದ ಇಟ್ಕೊಂಡಿದ್ರು, ನಾನು ಕೆಟ್ಟೋಗಿರುತ್ತೆ.
ಅವಕಾಶ ಸಭೆ ಮಾಡಲಿಕ್ಕೆ ಸಹಿತ ಸರಿಯಾಗಿ ರೀತಿಯಲ್ಲಿಲ್ಲ. ಬಂದಿರತಕ್ಕಂಥ ಜನರು ಸಹಿತ ಸರಿಯಾದ ರೀತಿಯಲ್ಲಿ ಕೂಡಿ ಮೀಟಿಂಗ್ ಅವರ ಕಾಮಗಾರಿಗಳನ್ನು ನೆರವೇರಿಸಲಿಕ್ಕೆ ಸಹಿತ ತೊಂದರೆ ಆಗ್ತದೆ. ಕುಶಾಲನಗರದಲ್ಲಿ ನೀವು ನಿಮ್ಮದೇ ಆದಂಥ ಒಂದು ಟ್ಯಾಕ್ಸ್ ಕಲೆಕ್ಷನ್ ಮತ್ತು ಡೆವಲಪ್ಮೆಂಟ್ ಕೂಡಿ ಉತ್ತಮವಾದಂಥ ಸಭಾಂಗಣ ಮತ್ತು ಒಳ್ಳೆ ಕಟ್ಟಡ ನಿರ್ಮಾಣ ಮಾಡಿ. ಹಾಗಾಗಿ ಇಲ್ಲಿ ಎಲ್ಲ ನಿಮ್ಮ ಸಿಬ್ಬಂದಿಯವರಿಗಿರ್ಬೋದು ಮತ್ತು ಬರುವಂಥ ಜನರಿಗಿರ್ಬೋದು ಅನುಕೂಲವಾಗುವಂಥ ಒಂದು ವಾತಾವರಣ ನಿರ್ಮಾಣ ಮಾಡಿ. ಅದು ಬಹಳ ಸಂತೋಷ. ನಿಮಗೆಲ್ಲರಿಗೂ ನಮ್ಮ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ಅಷ್ಟೇ ಉತ್ತಮ ರೀತಿಯಲ್ಲಿ ಕೆಲಸ ಮಾಡುವಂಥ ಜವಾಬ್ದಾರಿ ಸಹಿತ ನಿಮ್ಮ ಮೇಲೆ ಇರ್ತದೆ. ಜನರಿಗೆ ಅನುಕೂಲ ಆಗಬೇಕು, ಸಮಯಕ್ಕೆ ಸ- ಸಮಸ್ಯೆಗಳನ್ನು ಬಗೆಹರಿಸಬೇಕು ಮತ್ತು ನಗರದ ಅಭಿವೃದ್ಧಿ ಕಡೆ ತಾವೆಲ್ಲ ಕಾಳಜಿ ವಹಿಸಬೇಕು. ಕೇವಲ ಅಧ್ಯಕ್ಷರು, ಸದಸ್ಯರು ಮಾಡೋದ್ರ ಜೊತೆಯಲ್ಲಿ ಅಧಿಕಾರಿಗಳು ಸಹಿತ ನಿಷ್ಠೆಯಿಂದ, ಪ್ರಮಾಣದಿಂದ ಕೆಲಸ ಮಾಡಿದಾಗ ಮಾತ್ರ ಈ ಪುರಸಭಾ ಏನೋ ಅಭಿವೃದ್ಧಿ ಆಗುತ್ತೆ, ಒಳ್ಳೆಯ ಹೆಸರು ಬರುತ್ತೆ, ನೀವು ಇಡೀ ರಾಜ್ಯಕ್ಕೆ ಮಾದರಿ ಆಗಲಿಕ್ಕೆ ಅವಕಾಶ ಆಗ್ತದೆ. ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಎಲ್ಲ ಅಧ್ಯಕ್ಷರು, ಸದಸ್ಯರು ಮತ್ತು ಇರತಕ್ಕಂಥ ನಮ್ಮೆಲ್ಲರ ಗಣ್ಯರ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲರಿಗೂ ನನ್ನ ಅಭಿನಂದನೆ ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ.
ಶಾಸಕ ಮಂತರ್ಗೌಡ ಮಾತನಾಡಿ, ಅಧಿಕಾರಿಗಳು ಪಾರದರ್ಶಕವಾಗಿ ಕಾರ್ಯನಿರ್ವಹಿಸಬೇಕಾಗಿದೆ. ಸಾರ್ವಜನಿಕರ ಕೆಲಸ ಕಾರ್ಯ ನಿಗದಿತ ಕಾಲಾವಧಿಯಲ್ಲಿ ಪೂರ್ಣಗೊಳ್ಳಬೇಕಿದೆ. ಆಡಳಿತ ವ್ಯವಸ್ಥೆ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ತೆಗೆದುಕೊಳ್ಳುವಂತಹ ಕಾರ್ಯಕ್ಕೆ ಅವಕಾಶ ಮಾಡಿಕೊಡಬಾರದು ಎಂದು ಸೂಚನೆ ನೀಡಿದರು. ಪುರಸಭೆಗೆ ಆದಾಯ ಉಂಟು ಮಾಡುವ ಮಳಿಗೆಗಳನ್ನು ಆದಷ್ಟು ಬೇಗ ಹರಾಜು ಮಾಡುವ ಪ್ರಕ್ರಿಯೆ ನಡೆಯಬೇಕಿದೆ ಎಂದು ತಿಳಿಸಿದರು. ರಸ್ತೆಗಳ ಅಭಿವೃದ್ಧಿಗೆ ವಿಶೇಷ ಅನುದಾನ ಒದಗಿಸಲು ಸಚಿವರ ಬಳಿ ಮನವಿ ಮಾಡಿಕೊಂಡರು.
ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಿನ್ನೆ ಮೊನ್ನೆ ಎರಡು ಮೂರು ದೊಡ್ಡ ಕಂಪ್ಲೇಂಟ್ ಬಂತು, ನಿಮಗೂ ಬಂದಿರ್ಬೇಕು, ನನಗೂ ಬಂದಿರ್ಬೇಕು. ಇದು ಯಾಕೆ ಹೇಳ್ತೀನಿ ಅಂತಂದ್ರೆ, ಒಂದು ಅರ್ಜಿ ಬಂದಾಗ ಯಾವ್ದ್ರಲ್ಲ ದಯವಿಟ್ಟು ಟ್ರಾನ್ಸ್ಪರೆಂಟ್ ಆಗಿ ಅವ್ರಿಗೆ ದಿವಸ ಆಗುತ್ತೆ ಅಂತ ನೀವು ಹೇಳ್ಬೇಕಾಗತ್ತೆ. ಏನಾಗುತ್ತೆ ಅಂತಂದ್ರೆ, ನಮ್ಮಲ್ಲಿ ಕಮ್ಯುನಿಕೇಶನ್ ಆಗಲ್ಲ, ನಾಳೆ ಬಾ, ನಾಳೆ ಬನ್ನಿ, ನಾಳೆ ಬನ್ನಿ, ಒಂದು ವಾರ ಬಿಟ್ಟು ಬನ್ನಿ. ಒಬ್ರು ಡೆತ್ ಸರ್ಟಿಫಿಕೇಟ್ಗೆ ಒಂದೂವರೆ ತಿಂಗಳು ಎರಡು ತಿಂಗಳಾಗಿದೆ ಅಂತ ನನಗೆ ನೇರವಾಗಿ ನನಗೆ ಕೇಳಿದ್ರು. ದಯವಿಟ್ಟು ಅದು ನಾನು ಹೇಳ್ಬಿಟ್ಟು, ಇಲ್ಲ ದೊಡ್ಡವರು ಹೇಳ್ಬಿಟ್ಟು ನೀವು ಕೆಲಸ ಮಾಡ್ಬೇಕು ಅಂತ ಆ ಮನಸ್ಸಲ್ಲಿ ನಾವು ನಮ್ಮ ಸಿಬ್ಬಂದಿಗಳು ಇಟ್ಕೋಬೇಡ ಅಂತ ಹೇಳ್ತಾರೆ. ಇದು ಭಾಷಣಕ್ಕೋಸ್ಕರ ಅಲ್ಲ. ಮುಂಚೆ ರಾಜಕಾರಣಿಗಳು ತಲುಪೋದು ಕಷ್ಟ ಇತ್ತು, ಒಂದು ಒಂದು ಗಮನ ತರ ತಲುಪೋದು ಕಷ್ಟ ಇತ್ತು. ಈಗ ಸರ್ ಸಣ್ಣ ವಿಚಾರನೂ ಡಿ ಸಿ ಅವ್ರಿಗೆ ಹೇಳ್ತಾರೆ, ನಮಗೆ ಹೇಳ್ತಾರೆ, ನಿಮಗೂ ಹೇಳ್ತಾರೆ. ಈಗ ದಾರಿ ಬಂದಾಗ ಎಷ್ಟು ಸರಿ ಡಿ ಸಿ ಇಲ್ಲ, ಕರೆಂಟ್ ಇಲ್ಲ ಅಂತ ನಿಮಗೂ ಫೋನ್ ಮಾಡೋಂಥ ಸಂದರ್ಭದಲ್ಲಿ ಡೈರೆಕ್ಟ್ ಆಗಿ ಸಂಪರ್ಕ ಮಾಡೋಂಥ ವಿಚಾರ ಸಾರ್ವಜನಿಕರಿಗೆ ಆ ಶಕ್ತಿ ಬಂದಿದೆ. ಈಗ ದಯವಿಟ್ಟು ನಮ್ಮ ಸಿಬ್ಬಂದಿಗಳು ಯಾರ್ಯಾರು ಇಲ್ಲಿ ಕೂತವ್ರೆ, ಹೊಸ ಬಿಲ್ಡಿಂಗ್ ಅಲ್ಲಿ ಹೊಸ ಹುಮ್ಮಸ್ ಇರ್ಬೇಕು, ಹೊಸ ಕಳೆನೂ ಬರ್ಬೇಕು. ಜನನ ಆದಷ್ಟು ಕಾಯಿಸ್ದಂಗೆ ಕೆಲಸ ಮಾಡ್ಲಿಕ್ಕೆ ನಾವು ಒಂದು ಜವಾಬ್ದಾರಿ ತಗೊಂಡ್ರೆ ನಮಗೂ ಒಳ್ಳೆಯ ಹೆಸರು, ನಿಮಗೂ ಒಳ್ಳೆಯ ಹೆಸರು, ಗೆದ್ದಿರಂತ ನಮ್ಮ ಆಡಳಿತ ಮಂಡಳಿಗೂ ಒಳ್ಳೆಯ ಹೆಸರು. ಯಾಕೆಂತಂದ್ರೆ ನೀವು ಕರೆಕ್ಟ್ ಆಗಿ ಅಂದ್ರೆ ಒಂದು ರೀತಿ ಕೋಆರ್ಡಿನೇಷನ್ ಕೆಲಸ ಮಾಡಲಿಲ್ಲ ಅಂದ್ರೆ ನಮಗೆ ಕೆಟ್ಟ ಹೆಸರು. ದಯವಿಟ್ಟು ಆಮೇಲೆ ಫೇಸ್ಬುಕ್, ವಾಟ್ಸ್ಆಪ್, ಸೋಷಿಯಲ್ ಮೀಡಿಯಾದಲ್ಲಿ ಅಗೌರವ ಬರೆಯಂತ ಅವಕಾಶ ನಾವು ಕೊಡಬೇಡ್ದು ಅಂತ ನಾನು ಹೇಳ್ತಾ ಇದ್ದೀನಿ. ನನಗೊತ್ತರಿಗೆ ಎಲ್ಲಾ ಮಾರ್ಗಕ್ಕೂ ಒಂದು ದಾರಿ ಇದ್ದೇ ಇರ್ತದೆ, ಅದನ್ನ ಹುಡ್ಕೊಂಡು ನಾವು ಮಾಡಿಸ್ಕೊಡ್ಬೇಕು ಅವರಿಗೆ. ಒಂದ್ಸಲ ಡೆತ್ ಸರ್ಟಿಫಿಕೇಟ್ ಎರಡು ತಿಂಗಳು ಅಂತಂದ್ರೆ ಪಾಪ ಅವ್ರು ಎಷ್ಟು ನೋವಲ್ಲಿ ಇರ್ಬೋದು ಅಂತ ಅರ್ಥ ಮಾಡ್ಕೊಳ್ಳಿ. ಅದೇ ರೀತಿ ಫಾರಂ ತ್ರೀ ಇರ್ಬೋದು, ಅದಕ್ಕೂ ಸ್ವಲ್ಪ ಟೈಮ್ ಆಯ್ತಾ ಇದೆ. ಗಿರೀಶ್ ಅವರೇ, ನೀವು ಚೀಫ್ ಆಫೀಸರ್ ಇಲ್ಲಿಗೆ ಎಲ್ಲಾನು ವಿಶ್ವಾಸ ತಗೊಂಡು ಸಿಬ್ಬಂದಿಗಳಿಗೆ ಏನ್ ಕಷ್ಟ ಇದೆ ಅಂತ ಕೇಳಿ. ಯಾಕಂದ್ರೆ ಬರೀ ನಾವು ಒತ್ತಡ ಮಾಡ್ಬೋದು ಮಾತ್ರ, ಅವ್ರ ಕಷ್ಟಕ್ಕೆ ಏನಂತ ಕೇಳ್ಬಿಟ್ಟು ಸಾರ್ವಜನಿಕರಿಗೆ ಒಳ್ಳೆ ಕೆಲಸ ಮಾಡೋಂತ ಅವಕಾಶ ಮಾಡಿ. ಸರ್, ವಿಶೇಷವಾಗಿ ಇದು ಇದು ಇಡೀ ಕಟ್ಟಡ ಅವ್ರ ಹೆಸರಲ್ಲಿ, ಅಂದ್ರೆ ಅವ್ರ ವೆಚ್ಚದಲ್ಲೇ ಕಟ್ಟಿರೋದು ಸರ್. ಸರ್ಕಾರದಿಂದ ಒಂದು ರೂಪಾಯಿ ನನಗೆ ಗೊತ್ತಿದೆ ಅನುದಾನ ಇಲ್ಲ. ಇದೇ ರೀತಿ ಮಡಿಕೇರಿ ಇರ್ಬೋದು, ಕುಶಾಲನಗರ ಇರ್ಬೋದು, ಸೋಮವಾರಪೇಟೆ, ವಿರಾಜಪೇಟೆ ಎಲ್ಲಾ ಟೌನ್ಗಳು ಈ ತರ ಒಂದು ಟ್ಯಾಕ್ಸ್ ಕಲೆಕ್ಷನ್ ಆಗಿ ಕರೆಕ್ಟ್ ಆಗಿ ಮಾಡಿದ್ರೆ ಈ ತರ ಬಿಲ್ಡಿಂಗ್ ನಮ್ಮ ಜಿಲ್ಲೆಗೆ ಅವಶ್ಯಕತೆಗಳಿದೆ. ಅದೇ ವಿಚಾರದಲ್ಲಿ ನಮಗೆ ಸರ್ ಇಲ್ಲಿ ಅಂಗಡಿ ಮಳಿಗೆಗಳು ಹರಾಜು ಪ್ರಕ್ರಿಯೆಗೆ ಇನ್ನೂ ಸ್ವಲ್ಪ ಏನೋ ಪೆಂಡಿಂಗ್ ಇದೆ. ಅದೇನ್ ಕಾನೂನು ರೀತಿಯಲ್ಲಿ ಸನ್ಮಾನ್ಯ ಡಿ ಸಿ ಸರ್ ಅವ್ರ ಹತ್ರ ಮಾತಾಡ್ಕೊಂಡು ಅದ್ ಯಾವ ರೀತಿ ಕಾನೂನು ಚೌಕಟ್ಟಲ್ಲಿ ಕಾನೂನು ಇದರಲ್ಲಿ ಹೆಂಗೆ ಸರ್ಕಾರಕ್ಕೆ ಅಂದ್ರೆ ನಿಮ್ಮ ಮುನ್ಸಿಪಾಲಿಟಿಗೆ ಹೆಂಗೆ ಆದಾಯ ಸಿಗ್ತದೆ ಅಂತ.
ಈ ಸಂದರ್ಭ ಪುರಸಭೆ ಅಧ್ಯಕ್ಷೆ ಜಯಲಕ್ಷ್ಮಿ ಚಂದ್ರ, ಉಪಾಧ್ಯಕ್ಷೆ ಪುಟ್ಟಲಕ್ಷ್ಮಿ ಉಪಾಧ್ಯಕ್ಷೆ ಪುಟ್ಟಲಕ್ಷ್ಮಿ, ಸ್ಥಾಯಿ ಸಮಿತಿ ಅಧ್ಯಕ್ಷ ಎಂಬಿ ಸುರೇಶ್.